ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ನಾಗನ ಅನುಗ್ರಹ ಆಯಿತು ಅಂತೇಳಿದರೆ ನಾವೊಂದು ಲೆವೆಲಿಗೆ ಹೋಗ್ತೀವಿ. ಈ ಲೆವೆಲಿಂದ ನಾವು ಕೆಳಗಡೆ ಬರಲ್ಲ. ಅದಕ್ಕೆ ಹೇಳ್ತಾರೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ನಾನು ದೇವರಲ್ಲಪ್ಪ, ನಾನು ಭಗವಂತ ಬ್ರಾಹ್ಮಣರನ್ನು ಪೂಜೆ ಮಾಡ್ತೇನೆ, ನಾನು ಅವರಿಗೆ ಬ್ರಾಹ್ಮಣೋ ಮಮ ದೇವತಾ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಇವಾಗ ಯಾವುದೇ ಒಬ್ಬ ಪ್ರಜೆ ಏನು ಪುಣ್ಯ ಮಾಡ್ತಾನೋ ಅದರಲ್ಲಿ ಒಂದು ಫಲ, ಒಂದು ಪರ್ ಒಂದು ಪರ್ಸೆಂಟ್ ಫಲ ಅದೇ ರಾಜನಿಗೆ ಹೋಗುತ್ತೆ, ಅವನು ಒಳ್ಳೇದಿದ್ರೆ ಮಾತ್ರ.
ನಮಸ್ಕಾರ, ನಾನು ನಿಮ್ಮ ಸುಬ್ರಹ್ಮಣ್ಯ. ನಾವು ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಸಮಯದಲ್ಲೂ ಏನಾದರೂ ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇರ್ತೀವಿ. ಅಂದರೆ ಸನಾತನ ಧರ್ಮದ ಬಗ್ಗೆ ಆಗಲಿ, ವೇದಗಳ ಬಗ್ಗೆ ಆಗಲಿ, ಅಥವಾ ಪೂಜೆ ಬಗ್ಗೆ ಆಗಲಿ, ಸಣ್ಣ ಸಣ್ಣ ಅನುಮಾನಗಳು, ಆ ವಿಷಯವನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಮ ಗುರುಗಳು ನಮ್ಮ ಜೊತೆ ಇದ್ದಾರೆ. ದಿನನಿತ್ಯ ಬರುವಂಥ ಒಂದೊಂದು ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳಿಗೆ ಉತ್ತರ ನೀಡುವಂಥ ಕೆಲಸ ಅವರು ಮಾಡ್ತಿದ್ದಾರೆ. ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ರಾಮಾನಂದ ಗುರುಜಿಯವರು ನಾಗ ಉಪಾಸಕರು, ಗಾಯತ್ರಿ ಉಪಾಸಕರು, ಶ್ರೀ ಶ್ರೀವಿದ್ಯೆ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿರುತ್ತಾರೆ. ಹಾಗೂ ವಿಶ ಇಲ್ಲಿ ಪ್ರಶ್ನೆ ತಗೊಂಡು ಬಂದಂಥವರ ಪ್ರತಿಯೊಬ್ಬರಲ್ಲೂ ಸಮಸ್ಯೆಯನ್ನು ವಿಮರ್ಶೆ ಮಾಡಿ ಅದಕ್ಕೆ ತಕ್ಕ ಪರಿಹಾರವನ್ನು, ಸೂಕ್ತ ಪರಿಹಾರವನ್ನು, ಅವರಿಗೆ ತಿಳಿಯುವಂಥ ಉತ್ತರಗಳನ್ನ ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮಃ. ಜಗದ್ಗುರು ಅಂತೇಳಿ ಶ್ರೀಕೃಷ್ಣನಿಗೆ ಪರಮಾತ್ಮನಿಗೆ ಮಾತ್ರ ಹೇಳ್ತಾರೆ. ಯಾಕೆ ಜಗದ್ಗುರು ಅಂದರೆ ಜಗತ್ತಿಗೆ ಒಳ್ಳೆಯದನ್ನು ಬಯಸಿದವನು, ಗೋ ಗೀತೋಪದೇಶವನ್ನು ಮಾಡಿದವನು ಅವನು. ಇವತ್ತಾದ್ದರಿಂದ ಆ ಗೀತೆಯಿಂದ ನಾವು ಬೇಕಾದಷ್ಟು ನಾವು ಕಲಿಯುವಂಥದ್ದಿದೆ. ಎಲ್ಲರೂ ಇವಾಗ ಗೀತೆಯನ್ನು ನಾವು ದಿನ ಪ್ರಾಕ್ಟೀಸ್ ಮಾಡ್ತಾ ಬಂದು ಅದರಲ್ಲಿರುವಂಥ ಅರ್ಥವನ್ನು ತಿಳ್ಕೊಂಡಾಗ ನಮ್ಮ ಜೀವನದಲ್ಲೂ ಅದನ್ನು ಅಳವಡಿಸ್ಕೊಳ್ತಾ ಹೋಗ್ತೀವಿ. ಅದು ಗೀತೆ. ಗುರುಗಳ ಅನುಗ್ರಹ ತಗೊಳ್ಬೇಕಾದ್ರೆ ಕುಲದೇವರು, ಗ್ರಾಮದೇವರು ಮತ್ತು ನಾಗ, ಇದು ಮೂರನ್ನು ಅನುಗ್ರಹ ತಗೊಂಡು ಆಮೇಲೆ ಗುರುಳ ಹತ್ರ ಹೋಗು ಹೇಳುತ್ತೆ. ಗುರುಳ ಹತ್ರ ಅನುಗ್ರಹ ತಗೊಂಡಾಗ ನಮಗೆ ದೈವಿ ಶಕ್ತಿ ಉತ್ಪತ್ತಿ ಆಯಿತು ಅಂತ. ಉತ್ಪತ್ತಿ ಆಗಬೇಕು. ಉತ್ಪತ್ತಿ ಆಗೋದು ಸುಮ್ಮನೆ ಏನೋ ಬರೋಲ್ಲ. ಇವಾಗ ನಾವೇನೋ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂತೇಳಿ ದೇವರ ಅನುಗ್ರಹ ಇಲ್ಲ ಅಲ್ಲ, ಅದರಲ್ಲಿ ಏನು ಹೇಳುತ್ತೆ ಗೊತ್ತಾ, ನಮ್ಮಲ್ಲಿ ಫಲ ಸಮರ್ಪಣೆ ಅಂತ ಮಾಡ್ತೀವಿ. ಫಲ ಸಮರ್ಪಣೆ ಅಂದರೆ ದೇವರಿಗೆ ಫಲವನ್ನು ನೀಡುವಂಥದ್ದು. ಅಂದರೆ ಮನೆ ದೇವರು ಅಥವಾ ಕುಲದೇವರು, ಕುಲದೇವರಿಗೆ ಒಂದು ಫಲ ಇಡೋದು ಅಂತ. ಸ್ಟಾರ್ಟಿಂಗಲ್ಲಿ ಏನೇ ಕೆಲಸ ಮಾಡಬೇಕಾದ್ರೂ ಒಂದು ಕುಲದೇವರಿಗೆ ಅಥವಾ ಗ್ರಾಮ ದೇವರಿಗೆ ಒಂದು ಫಲ ಇಡುತ್ತೆ. ಫಲ ಅಂದರೆ ಎರಡು ಕಾಯಿ ಇಟ್ಬಿಟ್ಟು, ಬಾಳೆಹಣ್ಣು ಇಟ್ಬಿಟ್ಟು, ಎರಡು ವಿಳೆದೆಲೆ ಅಡಿಕೆ ಇಟ್ಬಿಟ್ಟು ಫಲ ಸಮರ್ಪಣೆ ಅಂತ ಹೇಳುತ್ತೆ. ಅಲ್ಲಿಂದ ಶುರುವಾಗುತ್ತೆ ಕಾರ್ಯಕ್ರಮ. ಅಲ್ಲಿ ಏನು ಹೇಳುತ್ತೆ, ಪ್ರಾರ್ಥನೆ ಮಾಡೋದು ಮೂಲ ಉದ್ದೇಶವೂ ಅದೇ. ಏನು ನೋಡಪ್ಪ, ಇಂಥ ದಿವಸ ಇಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ಅದಕ್ಕೆ ನಿನ್ನ ಅನುಗ್ರಹ ಪಟ್ಟು ಮೊದಲು ಬೇಕು. ಗಣಪತಿಯಲ್ಲೂ ಪ್ರಾರ್ಥನೆ ಮಾಡುವ ಉದ್ದೇಶ ಈ ಕೆಲಸವು ಸಕ್ಸಸ್ ಆಗುವಂಗೆ ಅನುಗ್ರಹ ಮಾಡು ಅಂತ. ಯಾವುದೇ ಗೃಹ ಪ್ರವೇಶ ಮಾಡಬೇಕಾಗಲಿ ಆಗಲಿ, ಮನೆ ಕಟ್ಟಬೇಕಾದ್ರೂ ಆಗಲಿ, ಬಾಗಿಲಿಡಬೇಕಾದ್ರೂ ಆಗಲಿ ಕೂಡ ನಾವು ಮೊದಲು ಪ್ರಾರ್ಥನೆ ಮಾಡೋದೇ ಮೂಲ ಉದ್ದೇಶ ಅದು.
ನಿರ್ವಿಘ್ನ ಸಾಸಿದ್ಯರ್ತೆ ಅಂತ, ಎಲ್ಲ ವಿಘ್ನಗಳು ನಿವಾರಣೆ ಆಗಲಿ ಅಂತೇಳಿ ಗಣಪತಿಯನ್ನು ಪ್ರಾರ್ಥನೆ ಮಾಡೋದು. ಆಮೇಲೆ ಕುಲದೇವರನ್ನು ಪ್ರಾರ್ಥನೆ ಮಾಡಿದಾಗ, ಆಮೇಲೆ ದೈವಿ ಶಕ್ತಿ ಅಂದರೆ ದೇವರ ಅನುಗ್ರಹಕ್ಕೆ ಮೂಲ ಕಾರಣ ಇನ್ನೊಂದು ಏನು ಅಂದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಗುರುಗಳಿಂದ ಏನು ಹೇಳ್ತಾರೋ ಅದನ್ನೇ ಫಾಲೋ ಮಾಡ್ಕೊತ ಬಂದಾಗ ನಾವು ಯಾವತ್ತೂ ಸಕ್ಸಸ್ಸೇ ವಿನಃ ನಮಗೆ ಯಾವತ್ತೂ ಸೋಲಿಲ್ಲ. ಅದಕ್ಕೆ ಹೇಳ್ತು ಈ ಗ್ರಾಮ ದೇವರು ಮತ್ತು ಮನೆ ದೇವರು ಅಂದರೆ ಈ ಕುಲದೇವರು ಮತ್ತು ಅಲ್ಲಿಯ ನಾಗ ಮೂಲ ತಗೊಂಡಾಗ ಅವರ ಅನುಗ್ರಹ ಇತ್ತು ಅಂತಾದರೆ ಆವಾಗ ನಮಗೆ ಯಾವುದು ಸೋಲಿಲ್ಲ. ಇನ್ನೊಂದು ವಿಚಾರ ಹೇಳಿದಾರೆ, ನಾಗನ ಅನುಗ್ರಹ ಆಯಿತು ಅಂತೇಳಿದರೆ ನಾವೊಂದು ಲೆವೆಲಿಗೆ ಹೋಗ್ತೀವಿ, ಈ ಲೆವೆಲಿಂದ ನಾವು ಕೆಳಗಡೆ ಬರಲ್ಲ. ನಾಗನ ಪೂಜೆ ಬಿಡಬಾರ್ದು. ಗರ್ಭಧಾರಣೆ ಆದಾಗ ಮೂರನೇ ತಿಂಗಳಿಂದ ಗರ್ಭವು ಹೊರಗಡೆ ಬರುವವರೆಗೂ, ಮಗು ಹೊರಗಡೆ ಬರುವವರೆಗೂ ಧ್ಯಾನ ಮಾಡ್ತಾಯಿದ್ರೆ ಅವನು ಸೈಂಟಿಸ್ಟ್ ಮಗುನೇ ಆಗ್ತಾನೆ. ನಮ್ಮಲ್ಲಿ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಮಕ್ಕಳಾಗಿಲ್ಲ ಅಂದರೂ ಕೂಡ ಅದಕ್ಕೆ ನಾವು ದಾರಿ ತೋರಿಸ್ಕೊಡ್ತೀವಿ, ಇಂಥದೇ ಮಾಡಿದ್ರೆ ಖಂಡಿತ ಮಕ್ಕಳಾಗತ್ತೆ ಅಂತ ತೋರಿಸ್ಕೊಡ್ತೀವಿ. ಡಾಕ್ಟ್ರಿಗೆ ಮಕ್ಕಳಾಗದವರಿಗೆಲ್ಲ ಮಕ್ಕಳಾಗುವಂಗೆ ಮಾಡಿಸ್ಕೊಟ್ಟಿದ್ದೀವಿ. ಅದು ದೇವರ ಅನುಗ್ರಹ ಹೊರತು ನಾನೇನೂ ಅಲ್ಲ, ನಾನೇನೂ ಇಲ್ಲ, ನಾನು ಝೀರೋ. ಯಾಕೆ ಅಂತೇಳಿದರೆ ದೈವಿ ಶಕ್ತಿ ನನಗೆ ವೆಂಕಟಾಚಲ ಅವಧೂತರು ಅಂತೇಳಿ ಸಕ್ಕರೆಪಟ್ಟಣದಲ್ಲಿದ್ದರು. ಅಲ್ಲಿಂದ ಬೆಲಗೂರು ಆಂಜನೇಯ, ಶೃಂಗೇರಿ ಗುರುಗಳ ಅನುಗ್ರಹ, ಆಮೇಲೆ ಸಾಗರದ ಶ್ರೀಧರ ಸ್ವಾಮಿಗಳ ಅನುಗ್ರಹ ಎಲ್ಲವೂ ಇರೋದ್ರಿಂದ ನಾನು ಈ ಥರ ಇದ್ದೀನಿ. ಯಾಕೆಂದರೆ ನಾನು ಏನೂ ಅಲ್ಲ, ನಾನೇನೂ ಇಲ್ಲ, ನಾನು ಯಾವತ್ತೊಂದು ದಿವಸ ಹೋಗೋದೆ. ಈ ಶರೀರ ಬಿಟ್ಟೋಗೋರೊಳಗೆ ನಾವು ದೈವಿ ಶಕ್ತಿಯನ್ನು ಉತ್ಪತ್ತಿ ಮಾಡಬೇಕು ಅಂತೇಳಿದರೆ, ಉತ್ಪತ್ತಿ ಆಗಬೇಕು ಅಂತೇಳಿದರೆ ನಾವು ದೈವಿಯ ಪ್ರಾರ್ಥನೆ ಮಾಡಬೇಕು, ಪೂಜೆ ಮಾಡಬೇಕು. ಅಥವಾ ನಮ್ಮ ಸಾಧ್ಯ ಆದರೆ ಹೋಮ ಹವನಗಳನ್ನು ಮಾಡೋದು, ಇಲ್ಲಾಂದರೆ ಏನು ಸಾಧ್ಯವೋ ಅದನ್ನು ಮಾಡ್ತಾ ಹೋಗೋದು. ಸಾಮೂಹಿಕವಾಗಿ ಮಾಡ್ತೀವಿ. ನಾಡಿದ್ದು ನಾಗನ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ಅದಕ್ಕೆ ಬಂದು ಸಹಾಯ ಮಾಡ್ಕೊಬೋದು, ಹೆಲ್ಪ್ ಮಾಡ್ಬೋದು, ಪೂಜೆ ಮಾಡಿಸ್ಕೊಬೋದು. ಯಾಕೆಂದರೆ ಸಂಕಲ್ಪ ಮಸ್ಟ್ ಆ್ಯಂಡ್ should. ಅದನ್ನು ಮಾಡಿದಾಗ ನಮಗೆ ಖಂಡಿತವಾಗಿ ಇಂತಿಂಥ ಕಾರ್ಯಕ್ರಮ ಮಾಡಿ, ಇಂತಿಂಥದೇ ಪೂಜೆ ಮಾಡಿದೆ, ಇಂತಿಂಥ ಫಲನೇ ಉಂಟು. ಅದು ದೇವ ಋಷಿಮುನಿಗಳು ಬರೆದಿಟ್ಟಿರು. ಅದನ್ನು ಮಾಡಿದಾಗ ಮಾಡಿದಾಗ ನಮ್ಮ ದೈವಿ ಶಕ್ತಿ ಉತ್ಪತ್ತಿ ಆಯಿತು. ಎರಡು ದಿವಸ ಮಾಡಿಬಿಡೋದಲ್ಲ, ನಮಗೆ ಇವತ್ತು ಚೆನ್ನಾಗಿಲ್ಲ, ನಮ್ಮ ಟೈಮಲ್ಲಿ ಚೆನ್ನಾಗಿಲ್ಲ, ನಾವೇನೋ ಮಾಡ್ತೀವಿ, ಮಾಡಿದಾಗ ಅದು ಸಕ್ಸಸ್ ಆಗುತ್ತೆ. ಸಕ್ಸಸ್ ಆದಾಗ ಮತ್ತೆ ನಾವು ದೇವರನ್ನು ಬಿಡಬಾರ್ದು, ಗುರುಗಳನ್ನು ಬಿಡಬಾರ್ದು. ಯಾವ ಗುರುಳ ಹತ್ರ ಹೋಗಿದರೆ ಅವ್ರ ಹತ್ರ ಹೋಗಿ ನಿಮ್ಮಿಂದ ಈಗ ಆಗಿದೆ ಅಂತೇಳಿ ಅದಕ್ಕೆ ಹೇಳುತ್ತೆ, ಉಪಾಧ್ಯಾಯ ವೈದ್ಯಾಶ್ಚ ಕಾರ್ಯ ಅಂತೆ ನಿಷ್ಪ್ರಯೋಜಕ ಅಂತ. ಉಪಾಧ್ಯಾಯರು ಅಂತೇಳಿ ನಮ್ಮ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋಂಥ ಮಾಸ್ಟ್ರು ಅವರು ಉಪಾಧ್ಯಾಯರು ಅಂತ. ವೈದ್ಯರು ಅಂತೇಳಿದರೆ ಡಾಕ್ಟ್ರುಗಳೆಲ್ಲ ವೈದ್ಯರು, ಹಾರ್ಟ್ ಆಪ್ರೇಷನ್ ಮಾಡಿ ಸಕ್ಸಸ್ ಆಯಿತು ಅಂತ ಹೇಳ್ತಾರೆ. ಆಮೇಲೆ ಸ್ವಾಮಿ ನಿಮ್ಮಿಂದ ಅನುಗ್ರಹ ಆಯಿತು ಅಂತ ಅವ್ರು ಸ thanks ಹೇಳೋಕೆ ಯಾರೂ ಹೋಗೋದಿಲ್ಲ. ಉಪಾಧ್ಯಾಯರೆಲ್ಲ ಪುರೋಹಿತರು ಕೂಡ ಉಪಾಧ್ಯಾಯರ ಲೆಕ್ಕದಲ್ಲಿ ಬಂತು. ಉಪಾಧ್ಯಾಯರು ಸ್ಕೂಲಲ್ಲಿ ಹೇಳ್ಕೊಟ್ಟು ಮಾಸ್ಟ್ರು, ಡಿಗ್ರಿ ತೊಗೊಳ್ತೀರಿ, ಡಾಕ್ಟ್ರ್ ಆಗ್ತೀರಿ, ಇನ್ನೇನೋ ಆಗ್ತೀರಿ, ಸೈಂಟಿಸ್ಟ್ ಆಗ್ತೀರಿ, ಎಲ್ಲ ಆಗ್ತೀರಿ, ಒಂದು ದಿವಸ ಹೋಗಿ thanks ಹೇಳೋದು ಇಲ್ವಲ್ಲ. ಅದಕ್ಕೆ ಉಪಾಧ್ಯಾಯ ವೈದ್ಯ ಕಾರ್ಯ ಅಂತೆ ನಿಷ್ಪ್ರಯೋಜಕ ಅಂತ. ಆಮೇಲೆ ಯಾರೂ ಅವ್ರು ವಿಚಾರ ಮಾಡೋದೇ ಇಲ್ಲ. ಸ್ವಾಮಿಗಳೇ ನಿಮ್ಗೆ ಒಳ್ಳೇದಾಗಿದೆ ನಮಗೆ ಅಂತೇಳಿ ಒಂದು ಏನೊಂದು ಫಲ ತಗೊಂಡು ಕೊಟ್ಟರೆ ಅವರಿಗೆ ಖುಷಿಯಾಗ್ತಾರೆ ಅವರು, ಗುರುಗಳು ಇನ್ನೂ ಆಶೀರ್ವಾದ ಮಾಡ್ತಾರೆ. ಅದೇ ಗುರುಗಳು.
ಮಾಸ್ಟ್ರುಗಳು ಅಷ್ಟೇ, ಅವ್ರಿಗೆ ಹೋಗಿ ನೀವು ತಾ ಸ್ವಾಮಿ ನಿಮ್ಮ ಅನುಗ್ರಹದಿಂದ ನಾನು ಇಷ್ಟು ಓದಿದ್ದೀನಿ, ಇಷ್ಟು ಮಾಡಿದ್ದೀನಿ ಅಂತ ಹೇಳಿದ್ರೆ ಅವ್ರು ಎಷ್ಟು ಖುಷಿ ಪಡ್ತಾರೆ ಅಂತೇಳಿದರೆ ಅದು ಮಾಸ್ಟ್ರುಗಳೇ ಸರಿ. ಇದು ಉಪಾಧ್ಯಾಯ ವೈದ್ಯಾಸ. ವೈದ್ಯರು ಅಷ್ಟೇ, ಈಗ ಡಾಕ್ಟ್ರ್ ಆಪ್ರೇಷನ್ ಮಾಡಿದವರು ಯಾವತ್ತೋ ಒಂದು ದಿವಸ ಹೋಗಿ ಒಂದು ಸ್ವಲ್ಪ ಹಣ್ಣು ಗಿಣ್ಣು ತಗೊಂಡು ಕೊಡಿ, ಖುಷಿ ಪಡ್ತಾರೆ, ನಮ್ಗೆ ಇನ್ನು ಹಣ್ಣು ತಂದು ಕೊಟ್ಟರು ಅಂತ ಆಗುತ್ತೆ. ತಂದು ಕೊಡೋಕು ಅಂತೆಲ್ಲ ಹೋಗಿ thanks ಹೇಳಿ ಬರ್ಬೋದಲ್ವ. ಅದನ್ನು ನಾವು ಮಾಡೋದಿಲ್ಲ ಅಂತೇಳಿದರೆ ನಮಗೆ ದೈವಿ ಶಕ್ತಿ ಉತ್ಪತ್ತಿ ಆಗೋದಕ್ಕೆ ಕೆಲವೊಂದು ನಿಯಮ ಇದೆ, ಅದನ್ನು ನಾವು ಮಾಡಬೇಕು. ದಿನ ಬೆಳಗ್ಗೆ ಎದ್ದು ಐದುವರೆಗೆ ಎದ್ದು ಸ್ನಾನ ಮಾಡಿ, ಯಾಕಾಗಲ್ಲ, ಮಾಡ್ಬೋದಲ್ವ. ಬೇಗ ಮಲ್ಕೊಳ್ಳಿ, ಟಿ ವಿ ಮೊಬೈಲ್ಗೆಲ್ಲ ಬಿಡಿ ಬಿಡಿ, ಬ್ಯಾ ಮಾಡಬೇಡಿ ಅಂತಲ್ಲ ನಾನು ಹೇಳ್ತಿರೋದು. ನೀವು ಮಾಡಿ, ಟಿ ವಿ ನೋಡಿ ಬೇಡ ಅಂತೇಳಿಲ್ಲ, ಅಲ್ಲಿ ಒಳ್ಳೇದನ್ನು ತೊಗೊಳ್ಳಿ, ಕೆಟ್ಟದನ್ನು ತೊಗೊಳ್ಬೇಡಿ. ಮಕ್ಕಳಿಗೆ ದಯವಿಟ್ಟು ಮೊಬೈಲ್ ಕೊಡಬೇಡಿ. ಮೊಬೈಲ್ ಕೊಟ್ಟಾಗ ಏನಾಗುತ್ತೆ, ತಲೆ ಮತ್ತು ಕಣ್ಣು ಎರಡೂ ಹಾಳಾಗುತ್ತೆ. ಭಗವಂತ ತಲೆನೂ ಕೊಟ್ಟಿದ್ದಾನೆ, ಕಣ್ಣು ಕೊಟ್ಟಿದ್ದಾನೆ, ಅದನ್ನು ಯೂಸ್ ಮಾಡೋ ವಿಧಾನನೂ ಅವನು ತೋರಿಸ್ಕೊಟ್ಟಿದ್ದಾನೆ, ನೀವು ಮಾಡಿ ಅಂತ. ಮಾಡಬೇಕಾದವರು ಯಾರು? ನಾವೇ ಮಾಡಬೇಕು. ಹ್ಯಾಗೆ ಮಾಡಬೇಕು ಅದನ್ನು ತಿಳ್ಕೊಳ್ಬೇಕು. ಸೊ ದೈವಿ ಶಕ್ತಿ ಉತ್ಪತ್ತಿ ಆಗ ಮನೆ ಮುಂದೆ ಯಾಕೆ ನೀವು ಬೆಳಗ್ಗೆ ಮುಂಚೆ ಎದ್ದು ಮನೆ ಮುಂದೆ ಸಾರಿಸಿ ರಂಗೋಲಿ ಹಾಕಿ ಮನೆ ಮುಂದೆ ಬಾಗಿಲಿಗೆ ಅರ್ಶಿನ ಕುಂಕುಮ ಇಟ್ಟು ಒಂದು ಎರಡು ಹೂವು ಇಟ್ಟಾಗ ಆ ನಿಮ್ಮಲ್ಲಿ ದೈವಿ ಶಕ್ತಿ ಉತ್ಪತ್ತಿಯಾಗುತ್ತೆ. ಆಮೇಲೆ ಮನೆ ಒಳಗಡೆ ಹೋಗಿ ದೀಪ ಹಚ್ಚಿದಾಗ, ತುಪ್ಪ ದೀಪ ಹಚ್ಚಿದಾಗ ನಿಮ್ಮ ಕೆಲಸ ಆಗತ್ತೆ. ನಿಮ್ಮ ಕಷ್ಟ ಪರಿಹಾರಕ್ಕೆ ಎಳ್ಳೆಣ್ಣೆ ದೀಪ ಹಚ್ಚೋದು, ಅಷ್ಟು ದೀಪ ಹಚ್ಚಬಾರ್ದು, ಇಷ್ಟು ದೀಪ ಹಚ್ಚಬಾರ್ದು ಏನಿಲ್ಲ. ಸ್ವಲ್ಪ ತುರಿರಿ, ಭಗವಂತ ಆ ದೀಪ ಉರಿಯೊಟ್ಟೊತ್ತು ನಿಮ್ಮಲ್ಲಿ ಇರಲೇಬೇಕು, ಅದು ದೇವರ ನಿಯಮ. ಆಗ ಮತ್ತು ಮಂತ್ರ ಹೇಳಿದಾಗ ಆ ದೇವರು ಬರಲೇಬೇಕು. ದೇವರಿಗದು ಅಷ್ಟು ನಿಯಮ ಇದೆ, ಆ ನಿಯಮದಂತೆ ಅವ್ರು ಇರಲೇಬೇಕು. ಅದಕ್ಕೆ ಹೇಳ್ತಾರೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ನಾನು ದೇವರಲ್ಲಪ್ಪ, ನಾನು ಭಗವಂತ ಬ್ರಾಹ್ಮಣರನ್ನು ಪೂಜೆ ಮಾಡ್ತೀನಿ, ನಾನು ಅವರಿಗೆ ಬ್ರಾಹ್ಮಣೋ ಮಮ ದೇವತಾ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಕೃಷ್ಣ ಪರಮಾತ್ಮ ಯಾಕೆ ಹೇಳಿದ್ದಾನೆ ಅಂತೇಳಿದರೆ ಅವನು ಅದನ್ನು ಕಂಡಿಡ್ಕೊಂಡಿದ್ದ. ಯಾಕೆ ನಾನು ಅಲ್ಲೇ ಇದ್ದೀನಿ, ಯಾವ ಬ್ರಾಹ್ಮಣರ ಹತ್ರ ನಾನೇ ಇದ್ದೀನಿ, ನಾನೇ ಎಲ್ಲ ಕಡೆಯಲ್ಲಿ ಇದ್ದೀನಿ, ನಾನೇ ಎಲ್ಲ, ನನ್ನಿಂದಲೇ ಎಲ್ಲ ಅಂತ ಹೇಳಿದ್ದಾನೆ. ನಾನಿವಾಗ ಏನೋ ಮಾಡಿಬಿಟ್ಟು ನಾನು ಅದು ರಾಜ್ಯ ಆಳ್ತಿದ್ದೀನಿ ಅಂತೇಳಿ ನಾನೇ ದೊಡ್ಡ ದೇವರು ಅಂತ ಹೇಳೋದು ಖಂಡಿತ ತಪ್ಪು. ಅಥವಾ ನಾನೇನೋ ರಾಷ್ಟ್ರ ಆಳ್ತಾ ಇದ್ದೀನಿ ಅಥವಾ ನಾವು ಇಡೀ ಪ್ರಪಂಚವನ್ನೇ ಆಳ್ತಾ ಇದ್ದೀನಿ ಅಂತೇಳಿದರೆ ಅವ್ರು ದೇವರಲ್ಲ. ದೇವರ ರೂಪದಲ್ಲಿ ಅವರಲ್ಲೂ ಒಂದು ಪರಮಾತ್ಮ ಇದ್ದಾನೆ, ಅದರ ಒಳ್ಳೇದೇನು ಮಾಡ್ತಾನೋ ಅವನು ನಿಜವಾದ ಪರಮಾತ್ಮ. ಕೆಟ್ಟದ್ದು ಮಾಡಿದ್ರೆ ಅದು ಬಟ್ ಇವನು ಇವನು ಆ ಜಾತಿ ಈ ಈ ಜಾತಿ ಅಂತೆಲ್ಲ ಜಾತಿ ಮಾಡ್ಕೊಂಡು ಯಾವಾಗ ಇವಾಗ ಮಾಡ್ಕೊಂಡಿದ್ದು, ಎಲ್ಲಿತ್ತು ಮೊದಲು ಜಾತಿ? ಅವ್ರಿಗೆ ಈ ಥರ ಕೊಡ್ತೀವಿ, ಆ ಥರ ಕೊಡಬೇಕು, ಈ ಥರ ಮೀಸಲಾತಿ ಕೊಡಬೇಕು, ಅದೆಲ್ಲ ತಪ್ಪಲ್ವ ಅದು? ಪ್ರಜೆ ದ ಬ್ರಾ ಬ್ರಾ ಇದು ಅದಕ್ಕೆ ಹೇಳ್ತಾನೆ ರಾಜನಿಗೆ ರಾಜನಿಗೆ ಏನು ಹೇಳ್ತಾರೆ ಅಂದರೆ ದೇವರು ಅಂತ ಪೂಜೆ ಮಾಡ್ತಾಯಿದ್ರು. ಇವಾಗ ಯಾವುದೇ ಒಬ್ಬ ಪ್ರಜೆ ಏನು ಪುಣ್ಯ ಮಾಡ್ತಾನೋ ಅದರಲ್ಲಿ ಒಂದು ಫಲ, ಒಂದು ಪರ್ ಒಂದು ಪರ್ಸೆಂಟ್ ಫಲ ಆ ದೇ ರಾಜನಿಗೆ ಹೋಗುತ್ತೆ, ಅವನು ಒಳ್ಳೇದಿದ್ರೆ ಮಾತ್ರ. ಇಲ್ಲದೆ ಏನಾಗುತ್ತೆ, ಅವನೆಂದೋ ಒಂದು ದಿವಸ ಅವನು ನಿರ್ವಂಶ ಆಗೋಗ್ತಾನೆ. ಯಾವ ರಾಜ ಅಂದರೆ ಹಿಂದಿನ ಕಾಲದಲ್ಲಿ ಎಷ್ಟು ರಾಜರಿಲ್ಲ, ಎಂತೆಂಥ ಎಷ್ಟು ತೊಂದರೆ ಮಾಡಿದ್ರು, ಯಾರ್ಯಾರಿಗೆ ಏನೇನು ತೊಂದರೆ ಮಾಡಿದ್ರು, ಯಾರು ಒಳ್ಳೇದಾಗಿದ್ದಾರೆ, ಅವ್ರ ಕುಟುಂಬ ಸರಿಗಿದೆಯಾ? ಎಲ್ಲ ಹೋದರು, ನಿರ್ನಾಮ ಆದರು. ಇದು ನಿರ್ನಾಮ ಆಗೋದೇ ಅದು. ಅದೇ ಪ್ರಪಂಚ. ಪ್ರಪಂಚ ಏನು ಇಲ್ಲೆಲ್ಲ ಇದೆ, ಎಲ್ಲದೂ ಇಲ್ಲ. ಯಾವತ್ತು ಯಾವತ್ತು ನಾವು ಅಂದ್ಕೊಳ್ತೀವೋ ಅದನ್ನು ನಾವು ಇದು ನಾವು ಯಾವ ರೂಟಲ್ಲಿ ಹೋಗ್ತೀವಿ ಅದು ಲೆಕ್ಕ. ರೂಟ್ ಕರೆಕ್ಟ್ ಇತ್ತು ನಾವ್ಯಾಕೆ ಸಕ್ಸಸ್ ಆಗಲ್ಲ?
ಆ ಸಕ್ಸಸ್ ಆಗೋದಕ್ಕೆ ನಿಮಗೆ ತೋರಿಸ್ಕೊಡ್ತೀನಿ. ಏನು ಬೇಕೋ ನಮ್ಮ ಕೈಲಿ ಬನ್ನಿ, ನಮ್ಮ ಏನು ಬೇ ನನಗೇನು ಗೊತ್ತಿದೆಯೋ, ಭಗವಂತ ನನ್ನ ನಾಲಿಗೆಯಲ್ಲಿ ಏನು ನೋಡ್ತಾನೋ ಅದನ್ನು ಖಂಡಿತವಾಗಿ ನಾನು ಹೇಳಿ ತೋರಿಸ್ಕೊಡ್ತೀನಿ. ಮಾಡ್ತಾ ಹೋಗಿ ನೀವು ಯಾಕೆ ಸಕ್ಸಸ್ ಆಗಲ್ಲ? ನಮ್ಮಲ್ಲಿ ಬಂದವರ ಸಕ್ಸಸ್. ನಾವೆಲ್ಲೂ ಪ್ರಚಾರದಲ್ಲಿ ಬರಲಿಲ್ಲ. ಇವಾಗ ಏನೋ ಇವರೆಲ್ಲ ಒತ್ತಾಯ ಮೂಲಕವಾಗಿ ಹೇಳಿದರು ಅಂತ ನಾನು ಪ್ರಚಾರಕ್ಕೆ ಬರ್ತಾಯಿದ್ದೀನಿ ಅಷ್ಟೇ. ನನ್ನಿಂದ ಖಂಡಿತ ನಿಮ್ಗೆ ಉಪಯೋಗ ಆಗೋದಾರೆ ನಾನು ಹೇಳ್ತಿದ್ದೆ, ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರಲಿ. ಎರಡೇ ಜಾತಿ, ಒಂದು ಗಂಡು ಒಂದು ಹೆಣ್ಣು, ಇದೆರಡು ಚೆನ್ನಾಗಿರಲಿ ಅಂತ ಹೇಳ್ತೀವಿ ವಿನಃ ಯಾರೊಬ್ಬರು ನನಗೆ ಗಂಡ ಹಿಂಸೆ ಕೊಡ್ತಾ, ನನ್ನ ಹೆಂಡತಿ ಈ ಥರ ಕೊಡ್ತಾ ಇದ್ದಾಳೆ, ಕಾಟ ಕೊಡ್ತಾಳೆ ಅಂತ, ಯಾಕೆ ನಮಗೆ ಈ ಥರ ಕಷ್ಟ ಆಗಿದೆ ಅಂತ ಫಸ್ಟ್ ತಿಳ್ಕೊಳ್ಬೇಕು. ನಾವು ಯಾವುದೋ ಇಷ್ಟಪಡ್ತೀವಿ, ಅದು ಇಷ್ಟಪಟ್ಟಿದ್ದು ಯಾವುದೋ ಸಕ್ಸಸ್ ಆಗಲ್ಲ. ಇಷ್ಟಪಟ್ಟು ನಾವೇನೋ ತೊಗೊಳ್ತೀವಿ ಅಂತ ಹೇಳಿದ್ರೆ ಸಕ್ಸಸ್ ಆಗುತ್ತಾ ಪಟ್ಟು ನೋಡ್ಕೊಳ್ಬೇಕಲ್ವ. ನೋಡಿಕೊಂಡೇ ನಾವು ಸಕ್ಸಸ್ ಆಗೋದಕ್ಕೆ ನಾವು ನೋಡಬೇಕೇ ವಿನಃ ನಾವೇನೋ ಒಂದು ಮಾಡಿದರೆ ಅದೇ ನಾವು ಸಕ್ಸಸ್ ಒಂದು ಮೆಳಿಬೋದು ಸ್ಟಾರ್ಟಿಂಗಲ್ಲಿ, ಅದೆಲ್ಲ ಅಲ್ಲ. ಎಲ್ಲದಕ್ಕೂ ದೈವಿ ಅನುಗ್ರಹ ಬೇಕು. ಇಲ್ಲಿ ನಾವೇನು ಹೇಳ್ತೀವೋ ಅದು ದೇವರ ಪ್ರೇರೇಪಣೆಯಿಂದ ವ್ಯರ್ಥವೋ, ದೇವರ ಅನುಗ್ರಹ ನಮ್ಮ ಅಪ್ಪ ಅಮ್ಮ ಮಾಡಿದ ಇಂಥ ಗುರುಳೆಲ್ಲ ಆಶೀರ್ವಾದದಿಂದ ಆಗ್ತಾಯಿದೆ ವಿನಃ ನಾನೇನು ಅಲ್ಲ, ನಾನೇನು ಇಲ್ಲ, ನಾನು ಸೊನ್ ಸೊನ್ನೆ. ನನಗೆ ಯಾರು ಏನಾರು ಹೇಳ್ತಿದ್ದೆ ಖಂಡಿತ ನಾನು ಹೇಳಿ ನಾನು ತೋರಿಸ್ಕೊಡ್ತೀನಿ. ಅದರಲ್ಲಿ ಏನು ಸಾಧ್ಯ ಅವ್ನು ಕಲಿತೀನಿ ನಾನು ಖಂಡಿತವಾಗಿ. ಇದು ನಾನು ಹೇಳಬಲ್ಲೆ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲೀಯಂ ತಥಾ ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನ ಸಾಯಂಕಾಲೇ ಪಠೇನ್ನಿತ್ಯಂ ಪ್ರಾತಃಕಾಲೇ ವಿಶೇಷತಃ ತಸ್ಮೈ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಸಂತಾನಂ ಪ್ರಾಪ್ತತೆ ನ್ಯೂನಂ ಸಂತಾನಂಚ ಚ ರಕ್ಷಕಾಃ ಸರ್ವಾಬಾಧಾ ವಿನಿರ್ಮುಕ್ತ ಸರ್ವತ್ರ ವಿಜಯೀ ಭವೇತ್. ಸರ್ಪದರ್ಶನಕಾಲೇ ಚ ಪೂಜಾಕಾಲೇ ಯಃ ಪಠೇತ್ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್.
ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಷಯ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಮಹತ್ತರವಾದಂಥ ಒಂದು ಪ್ರಶ್ನೆಯೊಂದಿಗೆ ನಮ್ಮ ಗುರುಗಳ ಜೊತೆ ನಿಮಗೆ ಭೇಟಿ ಮಾಡಿಸುತ್ತೇನೆ. ಹಾಗೆ ನಮ್ಮ ಚಾನಲ್ ಆದ ಶ್ರೀ ವಿದ್ಯಾ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಗುರುಗಳನ್ನ ಭೇಟಿ ಮಾಡಬೇಕಾದಲ್ಲಿ ಈ ಕೆಳಗಡೆ ಬ ಸ್ಕ್ರೋಲಿಂಗ್ ಆಗ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅಲ್ಲೂ ಅಡ್ರೆಸ್ ಕೂಡ ಕೊಟ್ಟಿರ್ತೇವೆ, ಡೈರೆಕ್ಟಾಗಿ ಬಂದು ಭೇಟಿ ಆಗ್ಬೋದು. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಯಾವಾಗ ಬರ್ಬೋದು ಅಂತಲೂ ಸಮಯವನ್ನು ಕೂಡ ತಿಳಿಸ್ತಾರೆ. ಹಾಗೆ ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ಶ್ರೀ ರಾಮಾನಂದ ಶಾಸ್ತ್ರಿ ಗುರೂಜಿಯವರು ಶ್ರೀ ವಿದ್ಯಾ ಉಪಾಸಕರು, ನಾಗ ಉಪಾಸಕರು, ಹಾಗೆ ಗಾಯತ್ರಿ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣಿತಿ ಹೊಂದು ಬಂದವರೆಲ್ಲರೂ ವಿಶೇಷವಾದಂಥ ವಿಮರ್ಶೆಯನ್ನು ಮಾಡಿ ಅವರ ಜಾತಕ ವಿಮರ್ಶೆ ಹಾಗೂ ಅವರ ಏನು ಸಮಸ್ಯೆ ಇದೆ ಎಲ್ಲ ಬಗ್ಗೆಯನ್ನು ವಿಮರ್ಶೆ ಮಾಡಿ ಪರಿಹಾರಾರ್ಥವಾಗಿ ಏನೇನು ಬೇಕೋ ಎಲ್ಲವನ್ನೂ ಅವರು ತಿಳಿಸಿಕೊಟ್ಟು ಮುಂದೆ ನಿಮ್ಮ ದಾರಿಯನ್ನು ತೋರುತ್ತಿದ್ದಾರೆ. ಧನ್ಯವಾದ.